ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಮರಗೆಣಸನ್ನು ಬೇಯಿಸೋದು ಹೇಗೆ ಮತ್ತು ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸುವಂತಿದ್ದೀನಿ. ನಾನಿವತ್ತು ಪೇಟೆ ಕಡೆ ಹೋಗಿ ಬರುವಾಗ ಮರಗೆಣಸು ರೋಡ್ ಸೈಡಲ್ಲಿ ಮಾರ್ತಾಯಿದ್ರು. ಅಲ್ಲಿ ಸುಮಾರು ಒಂದೂವರೆ ಕೆ ಜಿಯಷ್ಟು ಮರಗೆಣಸನ್ನು ತಗೊಂಡೆ. ನೋಡಿ, ಈ ಥರ ಫುಲ್ ಸಿಪ್ಪೆ ಇತ್ತು. ಈಗ ಸಿಪ್ಪೆಯನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ. ನೋಡಿ, ದಪ್ಪ ಸಿಪ್ಪೆ ನೋಡಿ, ಎಷ್ಟು ಸಿಪ್ಪೆ ಇತ್ತು ತಗೊಂಡಿದ್ದೇನೆ. ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಈ ಪೀಸನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಇಡಿಯಾಗಿ ಬೇಯಿಸ್ಕೊಳ್ತೇನೆ. ಬೇಕಿದ್ರೆ ಎರಡು ಭಾಗ ಮಾಡಿಕೊಳ್ಬೋದು. ನೋಡಿ, ನಾನು ಇದನ್ನು ಒಂದು ಪೀಸನ್ನು ಎರಡು ಭಾಗ ಮಾಡ್ಕೊಂಡಿದ್ದೇನೆ. ಅದು ಮುಳುಗುವಷ್ಟು ನೀರನ್ನು ಇಟ್ಕೊಳ್ಬೇಕಾಗ್ತದೆ ಪಾತ್ರೆಯಲ್ಲಿ. ಬೇಗ ಬೇಯುವುದಾದರೆ ಹತ್ತು ನಿಮಿಷದಲ್ಲಿ ಇದು ಬೇಯ್ತದೆ, ಇಲ್ಲ ಅಂದರೆ ಅರ್ಧ ಗಂಟೆ ಆದರೂ ಬೇಕಾಗ್ತದೆ. ಬೇಗ ಬೇಯುವ ಗೆಣಸಲ್ಲಿ ಎರಡು ಥರ ಬರ್ತದೆ, ಬೇಗ ಬೇಯುವಂಥದ್ದು ಮತ್ತು ನಿಧಾನ ಬೇಯುವಂಥದ್ದು. ಬೇಗ ಬೇಯುವಂಥದ್ದಾದರೆ ಬೇಗ ಬೆಂದುಬಿಡ್ತದೆ. ಈಗ ಇದಕ್ಕೆ ಒಂದು ಅಂದಾಜು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನು ಸುಮಾರು ಒಂದು ಮೂರು ಸ್ಪೂನಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅದು ಉಪ್ಪು ಎಳ್ಕೋಬೇಕು. ಇದು ಇನ್ನೊಂದು ಹತ್ತು ನಿಮಿಷ ಇದನ್ನು ಬೇಯಿಸ್ತೇನೆ. ಮುಚ್ಚಳ ಹಾಕಿ ಬೇಯಿಸ್ಕೊಳ್ಬೇಕು. ಮುಚ್ಚಳವನ್ನು ಮುಚ್ಚಿಡ್ತೇನೆ. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಇದರ ಸಿಪ್ಪೆಯನ್ನು ನಾವು ಕಂಡ ಕಂಡಲ್ಲಿ ಬಿಸಾಡಬಾರ್ದು. ಆದಷ್ಟು ಹಂದಿ ಅಥವಾ ಬೇರೆ ಹಸು, ದನ, ಕರು, ಆಡು ಇಂಥ ಪ್ರಾಣಿಗಳಿಗೆ ಇದು ತಿನ್ನಲಿಕ್ಕೆ ಸಿಗಬಾರ್ದು. ಏಕೆಂದರೆ ಇದಕ್ಕೆ ನಾವು ಚಾಕುವಿಂದ, ಕಬ್ಬಿಣದಿಂದ ಇದನ್ನು ಕಟ್ ಮಾಡಿರ್ತೇವೆ. ಕಬ್ಬಿಣ ತಾಗಿದಂಥ ಈ ಸಿಪ್ಪೆಯನ್ನು ಪ್ರಾಣಿಗಳು ತಿಂದರೆ ಸಾಯ್ತದೆ ಅಂತ ಹೇಳ್ತಾರೆ. ಆದ ಕಾರಣ ಇದನ್ನು ನಾನೊಂದು ತೆಂಗಿನ ಮರದ ಗುಂಡಿಗೆ ಹಾಕ್ತೇನೆ. ದೂರ ತಗೊಂಡೋಗಿ ಯಾವುದು ತಿನ್ನಬಾರದಂಥ ಜಾಗದಲ್ಲಿ ಇದನ್ನು ವಿಲೇವಾರಿ ಮಾಡ್ತೇನೆ. ಹಾಗೆಂತ ಪ್ಲಾಸ್ಟಿಕ್ಕನ್ನು ಬಿಸಾಡೋದಿಲ್ಲ. ನೋಡುವ ಗೆಣಸು ಹೇಗೆ ಬೆಂದಿದೆ ಅಂತ. ಇನ್ನೂ ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಬೆಂದಿಲ್ಲ. ನೋಡಿ, ಈ ಥರ ಬಿಟ್ಕೊಂಡು ಬರಬೇಕು ಸೈಡೆಲ್ಲ, ಆಗ ಬೆಂದಿದೆ ಅಂತ ಲೆಕ್ಕ. ಚೆನ್ನಾಗಿ ಸೌಂಡ್ ಬರ್ತಾ ಉಂಟು ನೋಡಿ, ಬೇಯ್ತಾ ಉಂಟು. ತುಂಬ ಚೆನ್ನಾಗಿ ಬೆಂದಿದೆ ಅನಿಸುತ್ತೆ. ಹತ್ತು ನಿಮಿಷ ಕಳೀತು ಈಗ. ನೋಡಿ, ಇದು ಹಾಳಾದ್ದೆಲ್ಲ ಈ ಥರ ಕಪ್ಪಾಗ್ತದೆ, ಅದು ಕಹಿ ಬರ್ತದೆ.
ಸ್ವಲ್ಪ ಬೇಯಬೇಕು ಇನ್ನು, ಸ್ವಲ್ಪ ನೀರು ಹಿಡಿದಾಗಿದೆ. ಅದು ಮಳೆಗಾಲದ ಗೆಣಸು ಅಷ್ಟು ಬೇಗ ಬೇಯುವುದಿಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತದೆ. ಇದು ಸಾಕನ್ಸುತ್ತೆ, ತೆಗೆದು ನೋಡಿದೆ ಪೀಸ್ ಮಾಡಿ. ಈ ಥರ ನೋಡಿದಾಗ ಚೆನ್ನಾಗಿ ತುಂಡಾಗ್ತಾ ಉಂಟು ನೋಡಿ, ಚೆಂದ ಪುಡಿ ಆಗ್ತಾ ಉಂಟು. ಸಾಕು ಅಂತ ಸ್ಟವ್ ಆಫ್ ಮಾಡಿಕೊಳ್ತೇನೆ. ಈಗ ಇದನ್ನು ಅದೇ ನೀರಲ್ಲಿ ಬಿಡಬಾರ್ದು, ಅದು ಬೆಂದ ನೀರಲ್ಲಿ ಕಹಿ ಅಂಶ ಇರ್ತದೆ, ಅದನ್ನು ಸೋಸ್ಕೊಳ್ಬೇಕು. ಕಣ್ಣು ಒಟ್ಟೊಟ್ಟಿರುವ ಪಾತ್ರೆ ಇದ್ದರೆ ಅದಕ್ಕೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹೀಗೆ ಜಲ್ರಿ ಮಾಡಿಕೊಂಡು ಸೌಟಲ್ಲೇ ತೆಗೆದು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಹೀಗೇ ತಿನ್ಬೋದು, ಇಲ್ಲಾಂದರೆ ಇದನ್ನು ಸ್ವಲ್ಪ ಸಣ್ಣ ಪೀಸ್ ಮಾಡಿಕೊಂಡು ಒಗ್ಗರಣೆ ಮಾಡಿ ತಿನ್ಬೋದು. ಇದಕ್ಕೆ ಏನು ಬೇಕು ಅಂತಿಲ್ಲ, ಉಪ್ಪು ಹಾಕಿರ್ತೇವೆ, ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಹಿಂದಿನ ಕಾಲದಲ್ಲೆಲ್ಲ ಮರಗೆಣಸನ್ನೇ ಒಂದು ಹೊತ್ತಿನ ತಿಂಡಿಗಾಗಿ, ಅಂದರೆ ಬೆಳಗಿನ ತಿಂಡಿ ಅಥವಾ ಸಾಯಂಕಾಲದ ತಿಂಡಿಗೆ ಬೇಯಿಸ್ಕೊಂಡು ತಿಂತಿದ್ರು ಅಂತ ನಮ್ಮ ಹಿರಿಯರು ಹೇಳ್ತಾಯಿದ್ರು. ಬೆಂದಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಗೆಣಸು. ರೋಡ್ ಸೈಡಲ್ಲಿ ಮೊದಲೆಲ್ಲ ನಾನು ಮನೆಯಲ್ಲೇ ಗಿಡ ನೆಟ್ಟು ಮಾಡ್ತಿದ್ದೆ. ಈಗ ನೆಟ್ಟರು ಬರೀ ಗಿಡ ಸಿಗ್ತದೆ ಅಲ್ಲದೆ ಗೆಣಸು ಸಿಗೋದಿಲ್ಲ, ಎಲ್ಲ ಹೆಗ್ಗಣಗಳ ಪಾಲಾಗ್ತದೆ. ಹಾಗೆ ನೋಡಿ, ಬೇಯಿಸಿದ ಮರಗೆಣಸು ತಿನ್ನೋದಕ್ಕೆ ರೆಡಿಯಾಗಿದೆ. ನೀವು ಹೇಗೆ ಮಾಡ್ತೀರಾ? ನಾನು ಹಿಂದೊಮ್ಮೆ ಇದನ್ನು ಒಗ್ಗರಣೆ ಮಾಡಿ ಇದೇ ಯೂಟ್ಯೂಬಲ್ಲಿ ತೋರಿಸಿದ್ದೆ, ಅದನ್ನು ನೀವು ನೋಡ್ಬೋದು. ಇದು ಇಷ್ಟೇ ಮಾಡಿದ್ದೇನೆ ಸಾಕು. ಇದನ್ನು ನೋಡಿ ಚೆನ್ನಾಗಿ ಬೆಂದಿದೆ. ಕೆಲವರು ಇದಕ್ಕೆ ಜೇನುತುಪ್ಪ ಸೇರಿಸ್ಕೊಂಡು ತಿಂತಾರೆ ಸ್ವೀಟಿಗೋಸ್ಕರ. ಹೀಗೆ ತಿನ್ಬೋದು, ತಿನ್ನೋದಕ್ಕೆ ಇದು ರುಚಿಯಾಗೇ ಇರ್ತದೆ. ಉಪ್ಪು ಮತ್ತು ಅದರ ಗೆಡ್ಡೆಯ ಟೇಸ್ಟು ತುಂಬ ಚೆನ್ನಾಗಿರ್ತದೆ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Thank you watching for my videos.